ಬೆಂಗಳೂರಿನಲ್ಲಿ ಹಲವು ಉದ್ಯಮಿಗಳ ಮನೆಯ ಮೇಲೆ ದಾಳಿಯನ್ನ ನಡೆಸಲಾಗಿದೆ. ಆದಾಯ ತೆರಿಗೆ ಅಧಿಕಾರಿಗಳಿಂದ ಮನೆಗಳಲ್ಲಿ ಜಾಲಾಟವನ್ನ ಮಾಡಲಾಗಿದೆ. ತೆರಿಗೆ ವಂಚನೆಯ ಆರೋಪದ ಅಡಿಯಲ್ಲಿ IT ತಂಡ ಹುಡುಕಾಟವನ್ನ ನಡೆಸಿದೆ. ಹೊಸಕೆರೆಹಳ್ಳಿ ಎಲೆಕ್ಟ್ರಾನಿಕ್ ಸಿಟಿ ಬಳಿ IT ತಂಡದಿಂದ ಶೋಧ ಕಾರ್ಯ ಮಾಡಲಾಗ್ತಾ ಇರುವಂತದ್ದು. ಬಿಗಿ ಪೊಲೀಸ್ ಭದ್ರತೆಯಲ್ಲಿ ದಾಖಲೆಗಳ ಪರಿಶೀಲನೆ ಆಗ್ತಾ ಇದೆ. ಪಿಇಎಸ್ ಸಮೂಹ ಶಿಕ್ಷಣ ಸಂಸ್ಥೆಗಳ ಮೇಲೆ ದಾಳಿಯನ್ನ ಮಾಡಲಾಗಿದೆ. ದೊರೆಸ್ವಾಮಿ ನಾಯ್ಡು ಮಾಲೀಕತ್ವದ ಶಿಕ್ಷಣ ಸಂಸ್ಥೆಗಳು ತೆರಿಗೆ ವಂಚನೆಯ ಹಿನ್ನೆಲೆ ಬೆಳ್ಳಂಬೆಳಗ್ಗೆನೆ IT ಅಧಿಕಾರಿಗಳು ದಾಳಿಯನ್ನ ಮಾಡ್ತಾ ಇದ್ದಾರೆ. ಹೊಸಕೆರೆಹಳ್ಳಿ, ಎಲೆಕ್ಟ್ರಾನಿಕ್ ಸಿಟಿ, ಹನುಮಂತನಗರ ಸೇರಿದಂತೆ ಹಲವೆಡೆ ದಾಳಿಯನ್ನ ಮಾಡಲಾಗಿದೆ. ಉದ್ಯಮಿಗಳ ಮನೆ, ಕಚೇರಿಗಳ ಮೇಲೆಯೂ ಕೂಡ ದಾಳಿ ಹಾಗೆ ಕಡತಗಳ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಪಿಎಸ್ ಸಮೂಹ ಶಿಕ್ಷಣ ಸಂಸ್ಥೆಗಳ ಮೇಲೆ ದಾಳಿಯಾಗ್ತಾ ಇದೆ, ದಾಳಿಯನ್ನು ನಡೆಸ್ತಾ ಇದ್ದಾರೆ ದೊರೆಸ್ವಾಮಿ ನಾಯ್ಡು ಅವರ ಮಾಲೀಕತ್ವದ ಶಿಕ್ಷಣ ಸಂಸ್ಥೆಗಳು. ಶಿಕ್ಷಣ ಪಿಎಸ್ ಸಮೂಹ ಶಿಕ್ಷಣ ಸಂಸ್ಥೆ ದೊರೆಸ್ವಾಮಿ ನಾಯ್ಡು ಅವರ ಮಾಲೀಕತ್ವದ ಶಿಕ್ಷಣ ಸಂಸ್ಥೆ ಇದು. ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ. ಸಾಕಷ್ಟು ಜನ ವಿದ್ಯಾರ್ಥಿಗಳು ಇಲ್ಲಿ ಅಧ್ಯಯನಕ್ಕೆ ಅಂತ ಹೇಳಿ ಬರ್ತಾರೆ. ಆದ್ರೆ ಇಲ್ಲಿ ತೆರಿಗೆ ವಂಚನೆ ಹಿನ್ನೆಲೆಯ ಆರೋಪ, ಅಂದ್ರೆ ತೆರಿಗೆ ವಂಚನೆಯನ್ನ ಮಾಡಿರುವಂತಹ ಆರೋಪದ ಹಿನ್ನೆಲೆಯಲ್ಲಿ ಸದ್ಯ IT ತಂಡ ಹುಡುಕಾಟವನ್ನ ನಡೆಸ್ತಾ ಇದೆ. ದೊರೆಸ್ವಾಮಿ ನಾಯ್ಡು ಅವರ ಮಾಲೀಕತ್ವದ ಶಿಕ್ಷಣ ಸಂಸ್ಥೆ ಇದು, ಪಿಎಸ್ ಸಮೂಹ ಶಿಕ್ಷಣ ಸಂಸ್ಥೆ. ಸದ್ಯ ದಾಖಲೆಗಳ ಪರಿಶೀಲನೆಯನ್ನ IT ಅಧಿಕಾರಿಗಳು ನಡೆಸ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಹಲವು ಉದ್ಯಮಿಗಳ ಮನೆಯ ಮೇಲೆ ದಾಳಿಯನ್ನು ನಡೆಸಲಾಗ್ತಾ ಇದೆ. ಆದಾಯ ತೆರಿಗೆ ಅಧಿಕಾರಿಗಳಿಂದ ಮನೆಗಳಲ್ಲಿ ಜಾಲಾಟವನ್ನು ಮಾಡಲಾಗ್ತಾ ಇದೆ. ತೆರಿಗೆ ವಂಚನೆಯ ಆರೋಪದಲ್ಲಿ IT ತಂಡ ಹುಡುಕಾಟವನ್ನು ನಡೆಸ್ತಾ ಇದೆ. ಹೊಸಕೆರೆಹಳ್ಳಿ ಎಲೆಕ್ಟ್ರಾನಿಕ್ ಸಿಟಿ ಬಳಿಯೂ ಕೂಡ IT ಶೋಧ ನಡೆಸಲಾಗ್ತಾ ಇದೆ. ಬಿಗಿ ಪೊಲೀಸ್ ಭದ್ರತೆಯಲ್ಲಿ ದಾಖಲೆಗಳ ಪರಿಶೀಲನೆಯನ್ನ ಮಾಡಲಾಗ್ತಾ ಇದೆ. ಹಾಗೆ ಒಂದು ಕಡೆ ಉದ್ಯಮಿಗಳ ಮನೆ ಮೇಲೆ ದಾಳಿಯಾದ್ರೆ ಪಿಎಸ್ ಸಮೂಹ ಶಿಕ್ಷಣ ಸಂಸ್ಥೆಗಳ ಮೇಲೆಯೂ ಕೂಡ ದಾಳಿಯನ್ನ ನಡೆಸಲಾಗಿದೆ. ದೊರೆಸ್ವಾಮಿ ನಾಯ್ಡು ಮಾಲೀಕತ್ವದ ಶಿಕ್ಷಣ ಸಂಸ್ಥೆ ಇದು, ಪಿಎಸ್ ಸಮೂಹ ಶಿಕ್ಷಣ ಸಂಸ್ಥೆ. ತೆರಿಗೆ ವಂಚನೆಯನ್ನ ಮಾಡಿದ್ದಾರೆ ಅನ್ನುವಂಥ ಆರೋಪದ ಹಿನ್ನೆಲೆಯಲ್ಲಿ ಬೆಳ್ಳಂಬೆಳಗ್ಗೆನೆ IT ಅಧಿಕಾರಿಗಳು ಎಂಟ್ರಿ ಕೊಟ್ಟು ಶಾಕ್ ಕೊಟ್ಟಿದ್ದಾರೆ. ಹೊಸಕೆರೆಹಳ್ಳಿ, ಎಲೆಕ್ಟ್ರಾನಿಕ್ ಸಿಟಿ, ಹನುಮಂತನಗರ ಸೇರಿದಂತೆ ಹಲವು ಕಡೆ IT ಶೋಧ ನಡೆಸ್ತಾ ಇದೆ. ಉದ್ಯಮಿಗಳ ಮನೆಯಾಗಿರ್ಬೋದು, ಜೊತೆಗೆ ಅವರಿಗೆ ಸೇರಿದಂಥ ಕಚೇರಿಗಳಾಗಿರ್ಬೋದು, ಈ ಮನೆ ಕಚೇರಿಗಳು ಸೇರಿದಂತೆ ಸಾಕಷ್ಟು ಕಡೆ ದಾಳಿಯನ್ನ ನಡೆಸಿ ಕಡತಗಳ ಪರಿಶೀಲನೆಯನ್ನ ಮಾಡಲಾಗ್ತಾ ಇದೆ. ಪಿಎಸ್ ಸಮೂಹ ಶಿಕ್ಷಣ ಸಂಸ್ಥೆಗಳ ಮೇಲೆಯೂ ಕೂಡ ದಾಳಿಯನ್ನ ನಡೆಸಲಾಗಿದೆ. ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್ ದೂರವಾಣಿ ಸಂಪರ್ಕದಲ್ಲಿ. ವಿಶ್ವನಾಥ್, ಬೆಂಗಳೂರಿನ ಹಲವು ಉದ್ಯಮಿಗಳ ಮನೆ ಮೇಲೆ ದಾಳಿಯನ್ನ ಮಾಡಲಾಗಿದೆ. ಹಾಗೆ ಪಿಎಸ್ ಸಮೂಹ ಶಿಕ್ಷಣ ಸಂಸ್ಥೆಗಳ ಮೇಲೆಯೂ ಕೂಡ ದಾಳಿಯನ್ನ ನಡೆಸಲಾಗಿದೆ. ಯಾವ ಆರೋಪದ ಹಿನ್ನೆಲೆ IT ಶೋಧವನ್ನ ನಡೆಸ್ತಾ ಇದೆ? ಯಾವ್ದಾದ್ರೂ ಕಡತಗಳು ಸಿಕ್ಕಿದೆಯಾ? ಈ ಕುರಿತಂತೆ ಏನಿದೆ ಡೀಟೇಲ್ಸ್?
ಆ, ದಿವ್ಯಾ, ಇವತ್ತು ಬೆಳಗ್ಗೆ ಆರು ಗಂಟೆ ಸುಮಾರಿಗೆ I T ಅಧಿಕಾರಿಗಳು ಈ ಹೊಸಕೆರೆಹಳ್ಳಿಯ ಪಿ ಎಸ್ ಕಾಲೇಜ್ ಆಗಿರ್ಬೋದು, ಎಲೆಕ್ಟ್ರಾನಿಕ್ ಸಿಟಿ ಕಾಲೇಜ್ ಆಗಿರ್ಬೋದು, ಹನುಮಂತ ನಗರ ಅಂದ್ರೆ ಈ ಪಿ ಎಸ್ ಸಮೂಹ ಸಂಸ್ಥೆಗಳು, ದೊರೆಸ್ವಾಮಿ ನಾಯ್ಡು ಅವರ ಮಾಲೀಕತ್ವದ ಶಿಕ್ಷಣ ಸಂಸ್ಥೆಗಳಿವು. ಈ ಒಂದು ಶಿಕ್ಷಣ ಸಂಸ್ಥೆಗಳ ವಿರುದ್ಧವಾಗಿ ತೆರಿಗೆ ವಂಚನೆ ಎಂಬ ಗಂಭೀರ ಆರೋಪ ಕೂಡ ಕೇಳಿ ಬರ್ತಾ ಇರುವಂತದ್ದು. ಹೀಗಾಗಿ ಹೊಸಕೆರೆಹಳ್ಳಿಯ ಪಿ ಎಸ್ ಆಗಿರ್ಬೋದು, ಎಲೆಕ್ಟ್ರಾನಿಕ್ ಸಿಟಿ ಕಾಲೇಜ್ ಆಗಿರ್ಬೋದು, ಹನುಮಂತ ನಗರ ಕಾಲೇಜ್ ಆಗಿರ್ಬೋದು, ಆಂಧ್ರದ ಕುಪ್ಪಂ ಕಾಲೇಜ್ ಸೇರಿ ಈ ರಾಜ್ಯ ಮತ್ತು ಹೊರ ರಾಜ್ಯದಲ್ಲಿರುವಂತಹ ಪಿ ಎಸ್ ಶಿಕ್ಷಣ ಸಂಸ್ಥೆಗಳ ಮೇಲೆ ದಾಳಿಯನ್ನ ನಡೆಸಲಾಗಿರುವಂತದ್ದು. ಅದೇ ರೀತಿಯಾಗಿ ಈ ದೊರೆಸ್ವಾಮಿ ನಾಯ್ಡು ಮನೆ ಮೇಲೂ ಕೂಡ ದಾಳಿಯನ್ನ ನಡೆಸಲಾಗಿದೆ. ಇನ್ನು ದೊರೆಸ್ವಾಮಿ ಸಂಬಂಧಿಕರ ಮನೆ ಮೇಲೂ ದಾಳಿಯನ್ನ ನಡೆಸಿ ಆ ಅಲ್ಲಿರುವಂತಹ ದಾಖಲೆಗಳಾಗಿರಬಹುದು ಮತ್ತು ಅಲ್ಲಿರುವಂತಹ ವ್ಯಕ್ತಿಗಳಾಗಿರಬಹುದು ಮತ್ತು ಇವರು ಆದಾಯಕ್ಕೂ ಮೀರಿ ಹೆಚ್ಚಿನ ಆಸ್ತಿಯನ್ನ ಗಳಿಸಿದ್ದಾರೆ ಅನ್ನೋದು ಗಂಭೀರ ಆರೋಪ ಕೂಡ ಇವ್ರ ಮೇಲಿದೆ. ಹೀಗಾಗಿ ಸುಮಾರು ನೂರಕ್ಕೂ ಹೆಚ್ಚು ಕಡೆ ಅಧಿಕಾರಿಗಳು ಆ ನೂರಕ್ಕೂ ಹೆಚ್ಚು ಅಧಿಕಾರಿಗಳು ದಾಳಿಯನ್ನು ನಡೆಸಿ ಪರಿಶೀಲನೆ ನಡೆಸಲಾಗ್ತಾ ಇರುವಂತದ್ದು. ಇನ್ನು ತೆರಿಗೆ ವಂಚನೆ ಮಾಡಿರುವಂತಹ ಆರೋಪದ ಹಿನ್ನೆಲೆಯಲ್ಲಿ I T ಅಧಿಕಾರಿಗಳು ಆಸ್ ಯೂಶುವಲ್ ಇವ್ರ ಮೇಲೆ ದಾಳಿಯನ್ನು ನಡೆಸಿದ್ರು ಮತ್ತು ಆ ದೂರುಗಳು ಕೂಡ ಕೇಳಿ ಬಂದಿರುವಂತೆ. ಹೀಗಾಗಿನೇ ದೊರೆಸ್ವಾಮಿ ಪುತ್ರ ಆ ಜವಾಹರ್ ದೊರೆಸ್ವಾಮಿ ಏನಿದ್ದಾರೆ, ಇವರು ಪಿ ಎಸ್ ಶಿಕ್ಷಣ ಸಂಸ್ಥೆಗಳನ್ನ ನೋಡ್ಕೊಳ್ತಾ ಇದ್ರು. ಸದ್ಯಕ್ಕೆ ಈ ಒಂದು I T ದಾಳಿ ಏನಿದೆ ಇದು ಬಿಗ್ ಶಾಕ್ ಅನ್ನು ಕೂಡ ಕೊಟ್ಟಿರುವಂತದ್ದು. ಯಾಕಂತಂದ್ರೆ ಪಿ ಎಸ್ ಶಿಕ್ಷಣ ಸಂಸ್ಥೆ ಅಂತಂದ್ರೆ ಅದು ಸಣ್ಣ ಶಿಕ್ಷಣ ಸಂಸ್ಥೆ ಅಲ್ಲ, ದೇಶಾದ್ಯಂತ ಅನೇಕ ಕಡೆಗಳಲ್ಲಿ ಪಿ ಎಸ್ ಶಿಕ್ಷಣ ಸಂಸ್ಥೆಯ ಒಂದು ಬ್ರಾಂಚ್ಗಳಿದೆ. ಆ ಎಲ್ಲಾ ಬ್ರಾಂಚ್ಗಳಲ್ಲೂ ಕೂಡ ಆ ಸಾವಿರಾರು ವಿದ್ಯಾರ್ಥಿಗಳಿಗೆ ಅಡ್ಮಿಷನ್ಸ್ ಕೊಡೋದಾಗಿರುವಂತದ್ದು, ಶಿಕ್ಷಣವನ್ನ ಕೊಡುವಂತಹ ಕೆಲಸವನ್ನ ಇಲ್ಲಿ ಮಾಡ್ಲಾಗ್ತಾ ಇದೆ. ಆದ್ರೆ ಸರಿಯಾದಂತಹ ತೆರಿಗೆಯನ್ನ ಕಟ್ಟಿಲ್ಲ ಮತ್ತು ತೆರಿಗೆ ವಂಚನೆ ಮಾಡಿದ್ದಾರೆ ಅನ್ನೋದು ಗಂಭೀರ ಆರೋಪ ಕೂಡ ಇದೆ. ಹೀಗಾಗಿ ಇವರ ವಿರುದ್ಧವಾಗಿ ಈಗ I T ಅಧಿಕಾರಿಗಳು ಸಮರ ಸಾರಿದ್ದಾರೆ. ಅಲ್ಲಿರುವಂತಹ ದಾಖಲೆಗಳಾಗಿರ್ಬಹುದು, ಕಡತಗಳಾಗಿರ್ಬಹುದು ಮತ್ತು ವ್ಯಕ್ತಿಗಳು ಯಾರೆಲ್ಲ ಇದ್ದಾರೆ ಅವೆಲ್ಲವನ್ನು ಕೂಡ ಪ್ರಶ್ನೆಯನ್ನ ಮಾಡುವಂಥದ್ದು ಮತ್ತು ಕೆಲವೊಂದು ದಾಖಲೆಗಳನ್ನು ಕೂಡ ಪರಿಶೀಲನೆ ನಡೆಸುವಂತಹ ಕೆಲಸಗಳು. ಅಂದ್ರೆ ಅಡ್ಮಿಷನ್ಸ್ ಮಾಡಿಸಿಕೊಳ್ಳುವಂತಹ ಸಂದರ್ಭದಲ್ಲಿ ಫೀಸ್ ಕಟ್ಟಿಸಿಕೊಳ್ಳುವಂತಹ ಸ್ಟ್ರಕ್ಚರ್ ಆಗಿರ್ಬಹುದು ಮತ್ತು ಎಕ್ಸಾಮ್ ಫೀಸ್ ಆಗಿರ್ಬಹುದು, ಎಲ್ಲವೂ ಕೂಡ ಅಡಕವಾಗಿರುವಂತಹ ದಾಖಲೆಗಳನ್ನ ಕಂಪ್ಲೀಟ್ ಆಗಿ ಪರಿಶೀಲನೆ ಮಾಡಲಾಗ್ತಾ ಇದೆ. ಈ ಒಂದು ದಾಳಿ ಸಂಜೆಯವರೆಗೂ ಕೂಡ ಇದೇ ರೀತಿಯಾಗಿ ಮುಂದುವರಿಯುವಂತಹ ಸಾಧ್ಯತೆ ಇದೆ ಮತ್ತು ಕೆಲವೊಂದು ವ್ಯತ್ಯಾಸಗಳು ಕಂಡು ಬಂದಂತಹ ಸಂದರ್ಭದಲ್ಲಿ ನೋಟಿಸ್ ಕೊಡುವಂತಹ ಕೆಲಸವನ್ನು ಕೂಡ ಅಧಿಕಾರಿಗಳು ಮಾಡ್ತಾರೆ. ಸದ್ಯಕ್ಕಂತೂ ಬೆಳ್ಳಂಬೆಳಗ್ಗೆ I T ಅಧಿಕಾರಿಗಳು ಶಾಕ್ ಕೊಟ್ಟಿದ್ದಾರೆ. ಇನ್ನೂ ಹಲವು ಗಂಟೆಗಳ ಕಾಲ ಈ ದಾಳಿ ಹೀಗೆ ಮುಂದುವರಿಯುವಂತಹ ಸಾಧ್ಯತೆ ಇರುವಂತದ್ದು.
ಓಕೆ ವಿಶ್ವನಾಥ್, ಹಾಗೆ I T ಶೋಧ ನಡೆಸ್ತಾ ಇರುವಂತ ಸಂದರ್ಭದಲ್ಲಿ ಅಂದ್ರೆ ದೊರೆಸ್ವಾಮಿ ನಾಯ್ಡು ಆಗಿರ್ಬೋದು ಅಥವಾ ಇವರ ಮಗ ಎಲ್ಲಿದ್ರು ಅಂತ ಏನಾದ್ರು ಡೀಟೇಲ್ಸ್ ಇತ್ತಾ?
ಸದ್ಯಕ್ಕೆ ಆ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಸಿಗಬೇಕಾಗಿದೆ. ಆದ್ರೆ ಅಲ್ಲಿರುವಂತಹ ಸಿಬ್ಬಂದಿಗಳು, ಇನ್ನು ಕಾಲೇಜ್ ಅಂತಂದ್ಮೇಲೆ ಆಸ್ ಯೂಶುವಲ್ ಸಿಬ್ಬಂದಿ ಇರ್ತಾರೆ ಮತ್ತು ಈ ಶಿಕ್ಷಣ ಸಂಸ್ಥೆಯ ಎಂ ಡಿ ಆಗಿರಬಹುದು ಮತ್ತು ಚೇರ್ಮನ್ ಆಗಿರ್ಬೋದು, ಅವರು ಶಿಕ್ಷಣ ಸಂಸ್ಥೆಯಲ್ಲಿ ಇರೋದಿಲ್ಲ. ಆದ್ರೆ ಮನೆಯಲ್ಲಿ ಇರುವಂತಹ ಸಾಧ್ಯತೆ ಕೂಡ ಇದೆ. ಎನ್ ಎಸ್ ಎ ಆ ಬಗ್ಗೆ ಅಪ್ಡೇಟ್ ಬರಬೇಕಾಗಿದೆ ಮತ್ತು ಇವರಿಗೆ ಸಂಬಂಧಿಸಿದಂತಹ ಸಂಬಂಧಿಕರಾಗಿರಬಹುದು ಮತ್ತು ಇವರ ವ್ಯವಹಾರದ ಪಾರ್ಟ್ನರ್ ಆಗಿರ್ಬೋದು, ಅವರ ಮನೆ ಮೇಲೂ ಕೂಡ ದಾಳಿ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಅದಕ್ಕೆ ಅಧಿಕೃತ ಮಾಹಿತಿಯನ್ನ I T ಅಧಿಕಾರಿಗಳು ಸದ್ಯಕ್ಕೆ ಕೊಡಬೇಕಾಗಿದೆ. ಈಗ ಮೇಲ್ನೋಟಕ್ಕೆ ಸಾಬೀತಾಗ್ತಾ ಇರುವಂತದ್ದು ಪಿ ಎಸ್ ಶಿಕ್ಷಣ ಸಂಸ್ಥೆಗಳ ಮೇಲೆ ದಾಳಿ ನಡೆದಿರುವಂತದ್ದು ಮತ್ತು ಅಕಸ್ಮಾತ್ ಆಗಿ ಏನಾದ್ರೂ ಈ ಜವಾಹರ್ ದೊರೆಸ್ವಾಮಿ ಮತ್ತು ಅವರ ತಂದೆಯವರೇನಾದ್ರು ಮನೆಯಲ್ಲಿದ್ದಂತಹ ಸಂದರ್ಭದಲ್ಲಿ ಅವರನ್ನು ಕೂಡ ಪ್ರಶ್ನೆ ಮಾಡುವಂತಹ ಕೆಲಸವನ್ನ ಆಸ್ ಯೂಶುವಲ್ ಮಾಡೇ ಮಾಡ್ತಾರೆ. ಈಗ ಸದ್ಯಕ್ಕಂತೂ ಬಂದಿರುವಂತಹ ಮಾಹಿತಿ ಪ್ರಕಾರ ಮನೆಗಳಾಗಿರ್ಬೋದು, ಶಿಕ್ಷಣ ಸಂಸ್ಥೆಗಳಾಗಿರ್ಬೋದು, ಸಂಬಂಧಪಟ್ಟವರ ಮನೆಗಳಾಗಿರ್ಬೋದು ಮತ್ತು ಕಚೇರಿಗಳಾಗಿರ್ಬೋದು, ಎಲ್ಲಾ ಕಡೆಗಳಲ್ಲೂ ಕೂಡ I T ತಲಾಶೆಯನ್ನ ನಡೆಸಿರುವಂತದ್ದು. ಮುಂದಿನ ದಿನಮಾನಗಳಲ್ಲಿ ಇದ್ರ ಬಗ್ಗೆ ಅಧಿಕೃತವಾದ ಮತ್ತು ಏನಾದರೂ ದಾಖಲೆಗಳಲ್ಲಿ ವ್ಯತ್ಯಾಸ ಕಾಣುವಂತಹ ಸಂದರ್ಭದಲ್ಲಿ ಖಂಡಿತವಾಗ್ಲೂ ಸಂಕಷ್ಟ ಎದುರಿಸುವಂತಹ ಸಾಧ್ಯತೆ ಇರುವಂತದ್ದು. ಆದ್ರೆ ಈಗ ಮೇಲ್ನೋಟಕ್ಕೆ ಕಡತಗಳ ಪರಿಶೀಲನೆ ಮತ್ತು ದಾಖಲೆಗಳ ಪರಿಶೀಲನೆ ಮುಂದುವರಿತಾ ಇರುವಂತದ್ದು. ದಿವ್ಯಾ.
ಓಕೆ ವಿಶ್ವನಾಥ್, ಹಾಗೆ ಆದಾಯ ತೆರಿಗೆ ಅಧಿಕಾರಿಗಳಿಂದ ಮನೆಗಳಲ್ಲಿಯೂ ಕೂಡ ಜಾಲಾಟ ನಡೆಸಲಾಗ್ತಾ ಇದೆ. ಹಾಗಾಗಿ ಇಲ್ಲಿವರೆಗೂ ಏನಾದರೂ ಡಾಕ್ಯುಮೆಂಟ್ಸ್ ಲಭ್ಯವಾಗಿರೋದ್ರ ಬಗ್ಗೆ ಏನಾದರೂ ಮಾಹಿತಿ ಇದೆಯಾ ಹೇಗೆ ಅಂತ?
ದಿವ್ಯಾ, ಇವತ್ತು ಬೆಳಗ್ಗೆ ಆರು ಗಂಟೆ ಸುಮಾರಿಗೆ ದಾಳಿ ನಡೆದಂತಹ ಹಿನ್ನೆಲೆಯಲ್ಲಿ ಈಗ ಕೇವಲ ನಾಲ್ಕು ಗಂಟೆ ಸಮಯ ಆಯಿತು ಅಂತಂದ್ರೆ ದಾಳಿ ಆರಂಭವಾಗಿ ಇನ್ನಷ್ಟೇ ಅಧಿಕೃತ ಮಾಹಿತಿ ಬರಬೇಕಾಗಿದೆ. ಯಾಕಂತಂದ್ರೆ I T ಅಧಿಕಾರಿಗಳು ಯಾವುದೇ ದಾಳಿಯನ್ನು ನಡೆಸಿದ್ರು ಕೂಡ ತುಂಬಾ ಸೂಕ್ಷ್ಮವಾಗಿ ಮತ್ತು ಎಲ್ಲ ಪ್ಲಾನ್ ಮಾಡ್ಕೊಂಡೇ ನಡೆಸುವಂಥದ್ದು. ಯಾವುದೇ ರೀತಿಯಲ್ಲೂ ಕೂಡ ದಾಖಲೆಗಳು ಮಿಸ್ ಆಗಬಾರ್ದು ಮತ್ತು ಯಾವ ರೀತಿಯಲ್ಲಿ ದಾಳಿ ನಡೆಸಿದಂತಹ ಸಂದರ್ಭದಲ್ಲಿ ದಾಖಲೆಗಳು ಲಭ್ಯ ಆಗುತ್ತೆ ಮತ್ತು ಸಾಕ್ಷ್ಯಾಧಾರಗಳು ಲಭ್ಯ ಆಗುತ್ತೆ ಮತ್ತು ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಯಾವ ರೀತಿ ಅಲ್ಲಿ ಆ ಸಿಗ್ತಾರೆ ಅನ್ನೋ ಒಂದು ಆಂಗಲ್ ನಲ್ಲಿ ದಾಳಿಯನ್ನ ನಡೆಸ್ತಾರೆ. ಹೀಗಾಗಿನೇ ಪ್ರಶ್ನೆಯನ್ನ ಮಾಡುವಂತಹ ಕೆಲಸ ಮತ್ತು ಅಲ್ಲಿರುವಂತಹ ದಾಖಲೆಗಳ ಪರಿಶೀಲನೆ ಮಾತ್ರ ನಡೆಯುತ್ತೆ. ಅಲ್ಲಿ ಏನಾದ್ರೂ ವ್ಯತ್ಯಾಸಗಳು ಕಂಡು ಬಂದಂತಹ ಸಂದರ್ಭದಲ್ಲಿ ಮತ್ತು ಅವರ ಅಕೌಂಟ್ಗಳಾಗಿರ್ಬೋದು, ಅಂದ್ರೆ ಬ್ಯಾಂಕ್ ಖಾತೆಗಳಾಗಿರ್ಬಹುದು ಮತ್ತು ಹಣದ ವ್ಯವಹಾರ ಆಗಿರ್ಬೋದು, ಕಂಪ್ಲೀಟ್ ಆಗಿ ಅವುಗಳನ್ನು ಕೂಡ ಪರಿಶೀಲನೆ ನಡೆಸುವಂತಹ ಕೆಲಸವನ್ನ ಮುಂದಿನ ಹಂತದಲ್ಲಿ ಮಾಡಲಾಗುತ್ತೆ. ಸದ್ಯಕ್ಕೆ ಐ ಟಿಗೆ ಬಂದಿರುವಂತಹ ಮಾಹಿತಿಯ ಪ್ರಕಾರ ಅಲ್ಲಿ ತೆರಿಗೆ ವಂಚನೆಯನ್ನ ಮಾಡಲಾಗಿದೆ ಮತ್ತು ಆ ಏನು ಆದಾಯಕ್ಕಿಂತ ಹೆಚ್ಚಿನ ಒಂದು ಆಸ್ತಿಯನ್ನ ಗಳಿಸಿದ್ದಾರೆ ಅನ್ನೋದು ಗಂಭೀರ ಆರೋಪ ಇವ್ರ ಮೇಲಿದೆ. ಹೀಗಾಗಿ ಆ ಆಂಗಲ್ ನಲ್ಲಿ ಈಗ ಸದ್ಯಕ್ಕೆ ಪರಿಶೀಲನೆ ನಡೀತಾ ಇದೆ. ಇನ್ನಷ್ಟೇ ಆ ದಾಳಿ ಆರಂಭ ಆಗಿದೆ, ಈಗಷ್ಟೇ ದಾಳಿ ಆರಂಭ ಆಗಿದೆ. ಸಂಜೆಯವರೆಗೂ ಕೂಡ ಅಧಿಕೃತವಾದ ಮಾಹಿತಿಗೆ ನಾವು ಕೂಡ ಕಾಯಬೇಕಾಗಿದೆ. Divya.
Okay, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ.